ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ಇವಲ್ಲೊಂದು ಎರಡು ಮೊಟ್ಟೆಯನ್ನು ಇಟ್ಕೊಂಡಿದ್ದೇನೆ ರೀ. ಈ ಒಂದು ಎರಡು ಮೊಟ್ಟೆನಲ್ಲಿ ನೋಡ್ರಿ, ನಾವು ಆಮ್ಲೆಟ್ನಲ್ಲಿ ಗ್ರೇವಿ ಮಾಡ್ತಾ ಇದ್ದೀವಿ ರೀ. ಅಂದರೆ ನಾವು ಆಮ್ಲೆಟ್ ಮಾಡಿದ್ದೆವು ಮತ್ತು ಎಗ್ ಬುರ್ಜಿ ಅದೆಲ್ಲ ಮಾಡ್ತೀವಿ ನೋಡ್ರಿ. ಈ ಒಂದು ಆಮ್ಲೆಟ್ನ ನೋಡ್ರಿ, ಈ ಗ್ರೇವಿದಾಗೆ ಎರಡು ಆಮ್ಲೆಟ್ನಲ್ಲಿ ನಾಲ್ಕು ಜನ ಆರಾಮಾಗಿ ಊಟ ಮಾಡ್ಬೋದು. ಅಷ್ಟು ಒಳ್ಳೆಯ ಒಂದು ಆಮ್ಲೆಟ್ ಗ್ರೇವಿ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ, ಗೊತ್ತಾಗುತ್ತೆ. ನಮ್ಮ ಚಾನಲ್ ಯಾರು ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ನಮಗೆ ಸ್ವಲ್ಪ ಟೈಮ್ ಅವರ್ಸು ಇನ್ನೂ ನಮಗೆ ಒಂದು ಸಿಕ್ಸ್ ಅಂದರೆ ಸಿಕ್ಸ್ ಹಂಡ್ರೆಡ್ ಅವರ್ಸ್ ಆದರೆ ನಮ್ಮದು ಸ್ವಲ್ಪ ಕೊಟ್ಟಿರುವಂಥ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ನಮ್ಮ ವೀಡಿಯೋನ ನೋಡಿ ಅಂಥೇಳಿ. ಇವತ್ತು ಇದೊಂದು ಸುಲಭವಾದಂಥ ವಿಧಾನದಲ್ಲಿ ಮಾಡೋಣ ರೀ. ಇವಾಗ ನಾ ಇಲ್ಲೊಂದು ಬೌಲ್ ಇಟ್ಕೊಂಡಿದ್ದೀನಿ ರೀ. ಮೀಡಿಯಮ್ ಸೈಜಿಂದು ಎರಡು ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ಇದು ಸ್ವಲ್ಪ ದೊಡ್ಡದು ಸೈಜು, ಸಣ್ಣದಿದ್ದರೆ ಮೂರು ತೊಗೊಳ್ಳಿ. ಈ ಈರುಳ್ಳಿಗೆ ನೋಡಿರಿ, ಇವಾಗ ನಾನು ನಾವು ಆಮ್ಲೆಟ್ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಒಂದು ಕಾಲು ಚಮಚದಷ್ಟು ಅರಿಶಿನ, ಕಾಲು ಚಮಚದಷ್ಟು ಧನಿಯಾ ಪುಡಿ, ಕಾಲು ಚಮಚದಷ್ಟು ಜೀರಿಗೆ ಪುಡಿ ಹಾಕೋತಾ ಇದ್ದೀನಿ ರೀ. ಜೀರಿಗೆ ಪುಡಿ ಸ್ವಲ್ಪ, ಮತ್ತು ಅರಿಶಿನ ಒಂದು ಚಿಟಿಕೆ ಅಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಮತ್ತು ಇದಕ್ಕೆ ನೋಡ್ಬೋದು ರೀ, ಸ್ವಲ್ಪನೇ ಕಾಳು ಮೆಣಸಿಂದು ಪುಡಿಯನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ಇವಾಗ ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದನ್ನು ಚೆನ್ನ ಇವಾಗ ಇದಕ್ಕೆ ನೋಡಿರಿ, ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೋಬೇಕ್ರಿ ನಾವು. ಇವಾಗ ಆಯಿಲ್ ಹಾಕಿದ್ಮ್ಯಾಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಬೋದು ರೀ. ನಾನು ಸಣ್ಣ ಕಟ್ ಮಾಡ್ಕೊಂಡಿನಿ, ನೀವು ಬೇಕಿದ್ದರೆ ಉದ್ದನೂ ಕಟ್ ಮಾಡ್ಕೋಬೋದು ರೀ. ಇವಾಗ ಇದಕ್ಕೆ ನೋಡಿರಿ, ಒಂದು ಅರ್ಧ ಲೆಮನನ್ನು ಹಿಂಡ್ತಾ ಇದ್ದೀನಿ. ಆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂಥೇಳಿ ನಾನು ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ನೋಡಿರಿ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ತುಂಬ ಟೇಸ್ಟ್ ಆದಂಥ ಒಂದು ರೆಸಿಪಿ ರೀ, ತುಂಬ ಈಸಿಯಾಗಿ ಮಾಡುವಂಥದ್ದು. ಸಾಯಂಕಾಲ ಆಯಿತು, ಮಧ್ಯಾಹ್ನ ಹೊತ್ತಿಗೆ ಊಟಕ್ಕೆ ಒಂದೆರಡು ಮೊಟ್ಟೆ ಇದ್ದರೆ ನಾಲ್ಕು ಜನಕ್ಕೆ ಚೆನ್ನಾಗಾಗುತ್ತೆ. ಇವಾಗ ನೋಡ್ಬೋದು ರೀ, ನಾನು ಇಟ್ಕೊಂಡಿರೋಂತಹ ಮೊಟ್ಟೆಯನ್ನು ಒಡೆದು ಹಾಕೋತಾ ಇದ್ದೀನಿ ರೀ. ಅಂದರೆ ಎರಡು ಮೊಟ್ಟೆಯನ್ನು ಹಾಕ್ಕೊಳ್ಳೋಣ ಇದರೊಳಗೆ. ಇವಾಗ ಇದು ಇನ್ನೊಂದು ಮೊಟ್ಟೆನೂ ಹಾಕೋತಾ ಇದ್ದೀನಿ ರೀ. ಎರಡು ಮೊಟ್ಟೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಇವಾಗ ಮಿಕ್ಸ್ ಮಾಡೋಣ ರೀ. ಚೆನ್ನಾಗಿ ಇದ್ರ ಜೊತೆಗೆ ಬೈಂಡ್ ಆಗಬೇಕ್ರಿ ಇದ್ರೊಟ್ಟಿಗೆ ಚೆನ್ನಾಗಿ ಈ ಥರನೇ. ಸ್ವಲ್ಪ ಗಟ್ಟಿನೇ ಬರಬೇಕಿತ್ತು ರೀ ಹಾಕ್ಲಕ್ಕೆ. ನಾವು ಆಮ್ಲೆಟ್ ಹಾಕೋ ಟೈಮಿಗೆ ತೆಳುವು ಮಾಡ್ಕೊಂಡ್ರೆ ನಡೆಯುತ್ತೆ. ಇದು ಈ ಟೈಮ್ನಲ್ಲಿ ನೋಡಿರಿ, ಇದು ಗಟ್ಟಿನೇ ಹಾಕೋಬೇಕು ಈ ಥರನೇ.
ಇವಾಗ ನೋಡ್ಬೋದು ರೀ, ನಮ್ಮದು ಇದು ಚೆನ್ನಾಗಿ ಈರುಳ್ಳಿ ಜೊತೆಗೆ ಹೊಂದ್ಕೊಂಡಿದೆ ನೋಡಿ, ಸ್ವಲ್ಪ ಗಟ್ಟಿಗೆ ಬಂದಿದೆ ರೀ. ನಾ ಸ್ಪೂನಲ್ಲಿ ತೊಗೊಂಡ್ರೆ ಈ ಥರ ಬರುತ್ತೆ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ತವಾ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ ರೀ. ನಮ್ಮದು ಬ್ಯಾಟರನ್ನು ಇಲ್ಲಿ ಇಟ್ಕೊಂಡಿದ್ದೇನೆ ರೀ. ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಪೂನಲ್ಲಿ ತೊಗೊಂಡು ಹೀಗೆ ಹಾಕ್ಬೇಕು ರೀ. ಈ ಥರನೇ ದೊಡ್ಡದು ಬೇಕಿದ್ರೆ ದೊಡ್ಡದು ಹಾಕೊಳ್ಳಿ, ಚಿಕ್ಕದು ಬೇಕಿದ್ರೆ ಚಿಕ್ಕದು ಹಾಕ್ಕೋಬೋದು. ತುಂಬ ದೊಡ್ಡದನ್ನ ಬೇಡ, ತುಂಬ ಚಿಕ್ಕದನ್ನ ಬೇಡ ರೀ. ಈ ಥರನೇ ಸ್ವಲ್ಪ ಮೊದಲೇ ಬಿಸಿ ಮಾಡಿರಬೇಕು ತವಾ ರೀ. ಆಮೇಲೆ ಈ ಥರ ಹಾಕ್ಕೋಬೇಕ್ರಿ. ಸ್ವಲ್ಪ ಫ್ಲೇಮು ಮೀಡಿಯಮ್ ಫ್ಲೇಮ್ಕಿನ್ನಲೂ ಸ್ವಲ್ಪ ಕಡಿಮೆ ಇಟ್ಟರೆ ಬರುತ್ತೆ ರೀ. ಇವಾಗ ನಮ್ದು ಇದು ಆಗಿದೆ ಅಂದ್ರೆ ಸ್ವಲ್ಪ ಆಯಿಲು ಚೆನ್ನಾಗಿ ಅದು ಇದ್ದಾಗೆ ಹಾಕಿ ನೋಡಿರಿ. ಹಾಗಾಗಿ ಇದೇ ಆಯಿಲಲ್ಲೇ ಮಾಡ್ಕೋಬೋದು. ಅಂದರೆ ತುಂಬ ಕಡಿಮೆ ಆಯಿಲ್ನಲ್ಲಿ ಚೆನ್ನಾಗಿ ಒಂದು ಆಮ್ಲೆಟ್ ಗ್ರೇವಿ ಮಾಡ್ಬೋದು ರೀ. ಇವಾಗ ನಾವು ಮೊದಲೇ ಹಾಕಿದೆ ನೋಡಿರಿ, ಇದು ನಾವು ಸ್ವಲ್ಪ ಸೈಡ್ ಮಾಡ್ಕೊಳ್ಳೋಣ. ಇದು ಫಸ್ಟಿಗೆ ಹಾಕಿದೆ ನೋಡಿರಿ, ಇದನ್ನು ಈ ಥರನೇ ತೊಗೊಂಡು ಈ ಥರ ತಿರುಗಿಸಿ ಹಾಕ್ಬೋದು ರೀ. ಇದು ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ಇದನ್ನು ಸಹ ನಾವು ಸ್ವಲ್ಪನೇ ಇದನ್ನು ಬೇಯಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಎಂಟನ್ನು ಆಮ್ಲೆಟನ್ನು ಈ ಥರನೇ ಹಾಕ್ಕೊಂಡಿದ್ದೀನಿ ನೋಡ್ಬೋದು. ಫಸ್ಟಿನ ಹಿಡಿದು ಒಂದೆರಡು ಮೊಟ್ಟೆ ಒಳಗೆ. ಇವಾಗ ಇದು ಆಮ್ಲೆಟ್ ರೆಡಿಯಾಗಿದೆ. ನಾ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು, ನಾನಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಈ ಮಿಕ್ಸಿ ಜಾರ್ಗೆ ನೋಡಿರಿ ಈ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ. ಇದಕ್ಕೆ ನೋಡಿರಿ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು, ಶುಂಠಿ ಬೆಳ್ಳುಳ್ಳಿ ಹಾಕತ್ರಿ ಪೇಸ್ಟ್ ಅಂದ್ರೆ ಹಾಕ್ಕೋಬೋದು, ಈ ಥರನೂ ಮಾಡ್ಬೋದು. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ತೊಗೊಂಡಿದ್ದೆ. ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಸ್ವಲ್ಪ ತರಿ ತರಿಯಾಗಿಯೇ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾ ಇಲ್ಲೊಂದು ಪಾತ್ರೆ ಇಟ್ಕೊಂಡಿನಿ ಕಡಾಯಿ ರೀ. ಇದಕ್ಕೇ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ನೋಡಿರಿ ಒಂದು ಏಲಕ್ಕಿ, ಸ್ವಲ್ಪನೇ ಕಲ್ಲು ಹೂವು ರೀ, ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಸ್ವಲ್ಪನೇ ಇದು ಬಾಡಿಸ್ಕೊಂಡ್ಮೇಲೆ ನಾವು ಈರುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡು ಇದು ಹಾಕೊಳ್ಳೋಣ. ಇವಾಗ ಇದನ್ನು ಸ್ವಲ್ಪನೇ ಬಾಡಿಸ್ಕೊಳ್ಳೋಣ ರೀ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬಾಡಿಸ್ಕೊಳ್ರಿ, ಚೆನ್ನಾಗಿ ಇದು ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ ಈ ಥರನೇ ನಾವು ಬಾಡಿಸ್ಕೊಂಡ್ರೆ. ಇವಾಗ ಇದಕ್ಕೆ ನೋಡಿರಿ ಕ್ರೀಮ್ ಥರನೇ ಟೆಕ್ಚರ್ ಬರಬೇಕಂತಂದರೆ ನಾಲ್ಕು ಗೋಡಂಬಿ, ಒಂದು ಎರಡು ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ತೊಗೊಂಡಿದ್ದೀನಿ ರೀ. ಹುಳಿ ಟೊಮೆಟೊವನ್ನು ತೊಗೊಂಡಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ ಹುಳಿ ಟೊಮೆಟೊಗೆ. ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮದು ಸ್ವಲ್ಪ ಇದನ್ನು ಗೋಲ್ಡನ್ ಬ್ರೌನ್ ಮಾಡ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೆ ನೋಡಿರಿ ನಾವು ಸ ಇದು ಮಾಡಿಟ್ಕೊಂಡು ಟೊಮೆಟೊ ಪ್ಯೂರಿಯನ್ನು ಹಾಕೋಣ. ಇವಾಗ ಇದಕ್ಕೆ ನೋಡಿರಿ ಚೆನ್ನಾಗಿ ಇದನ್ನು ಈ ಥರನೇ ಬಾಡಿಸ್ಕೊಳ್ಳೋಣ ರೀ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಒಂದು ಸತಿ ಮಾಡಿದ್ರೆ ಮತ್ತೆ ಮಾಡ್ತೀರಾ ಅಷ್ಟು. ಇವಾಗ ಇಲ್ಲಿ ನೋಡ್ಬೋದು ರೀ, ನಾನಿಲ್ಲೊಂಚೂರು ಮಸಾಲನ್ನು ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಸ್ವಲ್ಪನೇ ಅಚ್ಚ ಖಾರದ ಪುಡಿಯನ್ನು ಇಟ್ಕೊಂಡಿದ್ದೇನೆ ರೀ, ಒನ್ ಟೇಬ್ ಟೇಬಲ್ ಸ್ಪೂನು. ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಕಾಳುಮೆಣಸು, ಜೀರಿಗೆ ಪುಡಿ ರೀ, ಧನಿಯಾ ಪುಡಿ, ಸ್ವಲ್ಪನೇ ಅರಿಶಿನವನ್ನು ಇಟ್ಕೊಂಡಿದ್ದೀನಿ ರೀ. ನೀವು ಬೇಕಿದ್ರೆ ಗರಂ ಮಸಾಲ ಯೂಸ್ ಮಾಡ್ಬೋದು, ನಾ ಮಾಡಿಲ್ಲ, ಜಾಸ್ತಿ ಮಸಾಲ ಬೇಡ ಅಂಥೇಳಿ. ಈಗ ನೋಡ್ಬೋದು ರೀ, ನಮ್ಮದು ಇದು ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಇದು ಪರಿಮಳ ಚೆನ್ನಾಗಿ ಬರುತ್ತೆ ರೀ. ಆ ಟೈಮ್ನಲ್ಲೇ ನೋಡಿರಿ, ನಾವಿವಾಗ ಇದೆಲ್ಲ ಇಟ್ಕೊತೀವಂತ ಮಸಾಲವನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇದ್ರೊಳಗೆ ನಾವು ಬಾಡಿಸ್ಕೊಳ್ಳೋಣ ರೀ. ನಾವು ಇದನ್ನು ಬಾಡಿಸ್ಕೊಂಡಾದ್ಮೇಲೆ ನೋಡಿರಿ, ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಈ ಟೈಮ್ನಲ್ಲಿ ನಿಮಗೆ ಬೇಕಾದರೆ ನೋಡಿರಿ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ಸ್ವಲ್ಪನೇ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಈ ಥರ ಕಟ್ ಮಾಡಿ ಹಾಕೋಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಆಯಿಲು ಬಿಟ್ಕೋತಾ ಇದೆ. ಈ ಟೈಮ್ನಲ್ಲೇ ನೋಡಿರಿ, ನಿಮಗೆ ಅಂದರೆ ನೀರು ಹಾಕಬಾರ್ದು ಅಂತಂದರೆ ಇಷ್ಟರೊಳಗೆ ನೀವು ಅದನ್ನು ಮೊಟ್ಟೆ ಆಮ್ಲೆಟನ್ನು ಹಾಕ್ಕೋಬೋದು. ಸ್ವಲ್ಪ ನಮಗೆ ಇನ್ನೊಂದು ಸ್ವಲ್ಪ ತಿಕ್ನಂಗೆ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪನೇ ನೀರು ಹಾಕ್ಕೋಬೋದು. ನಾನು ಸ್ವಲ್ಪನೇ ನೀರನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪನೇ ಇದನ್ನು ಗ್ರೇವಿ ಥರನೇ ಬೇಕಂತಂದರೆ, ಡ್ರೈ ಥರ ಬೇಕಂತಂದರೆ ಡೈರೆಕ್ಟ್ ಆ ಮಸಾಲೆಗೆ ನೀವು ಇದನ್ನು ಹಾಕೋಬೋದು, ಮೊಟ್ಟೆ ಅದು ಆಮ್ಲೆಟು. ಇವಾಗ ನೋಡೋಣ, ಇವಾಗ ನಮ್ಮದು ಸ್ವಲ್ಪನೇ ನಾನು ಬೇ ಬೇಯಿಸ್ಕೊಂಡಿದ್ದೆ ನೋಡಿರಿ. ಇದನ್ನು ಗ್ರೇವಿ ಈ ಥರ ನಮಗೆ ಆಯಿಲು ಬಿಟ್ಕೊಂಡಂಗೆ ಆಗಿದೆ ರೀ. ನಾನು ಇದನ್ನು ಚೆನ್ನಾಗಿ ಈ ಥರನೇ ಸ್ವಲ್ಪ ಕಲಿಸ್ಬಿಟ್ಟು ಇವಾಗ ನಮ್ಮದು ಆಮ್ಲೆಟನ್ನು ಹಾಕ್ಕೊಳ್ಳೋಣ. ಇವಾಗ ನೀವು ನೋಡ್ಬೋದು ರೀ, ನಮ್ಮದು ಆಮ್ಲೆಟು ಸ್ವಲ್ಪನೇ ನಾವು ತವಾದ ಮ್ಯಾಗ ಬಿಟ್ಟಿದ್ದೆ ನೋಡಿರಿ, ಈ ಥರ ಆಗಿರುತ್ತೆ. ನೀವು ಸ್ವಲ್ಪನೇ ಇದು ಕಟ್ ಮಾಡಿ ಹಾಕೋತೀನಂದರೆ ಕಟ್ ಮಾಡಿ ಹಾಕೋಬೋದು, ಇಲ್ಲ ಅಂತಂದರೆ ಇದೇ ಥರನೇ ಡೈರೆಕ್ಟ್ ಹಾಕೋಬೋದು. ಇವಾಗ ನಾನು ಇದನ್ನು ಹಾಗೆ ಹಾಕ್ತಾ ಇದ್ದೀನಿ ರೀ. ನೀವು ಬೇಕಿದ್ರೆ ಸೈಜ್ ಸ್ವಲ್ಪ ಕಡಿಮೆನೇ ಮಾಡ್ಕೋಬೋದು. ನಾನು ಇದನ್ನು ದೊಡ್ಡ ದೊಡ್ಡದು ಮಾಡಿದ್ದೀನಿ ನೋಡಿರಿ. ಇವಾಗ ಊಟದ ಟೈಮಿಗೆ ಸೈಡ್ನಲ್ಲಿ ನಮಗೆ ಈ ಥರ ಗ್ರೇವಿ ಥರ ಮಾಡ್ಕೋಬೇಕಂತ ಮಾಡ್ಕೊಂಡಿದ್ರಿ. ಇದನ್ನು ಹಾಕಿದ್ಮೇಲೆ ನೋಡಿರಿ, ನಾವು ಸ್ವಲ್ಪನೇ ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ, ಉಪ್ಪು ಖಾರ ಹಿಡಿಬೇಕಂತೇಳಿ. ಇವಾಗ ನೋಡೋಣ, ಒಂದು ನಿಮಿಷ ಆಗಿದೆ ನಮ್ಮದು. ಇವಾಗ ನಮ್ಮದು ಚೆನ್ನಾಗಿ ಇದು ಕುದಿ ಬರ್ತಾ ಇದೆ ರೀ. ಈ ಟೈಮ್ನಲ್ಲಿ ನಾವು ಇದನ್ನು ಚೂರು ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನಾ ಇಲ್ಲಿ ಒಂದು ತಟ್ಟೆ ಅದು ಇಟ್ಕೊಂಡಿದ್ದೀನಿ ನೋಡಿರಿ. ಈ ಒಂದು ಆಮ್ಲೆಟ್ ಗ್ರೇವಿ ಇದರೊಳಗೇನೆ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಆಮ್ಲೆಟ್ ಗ್ರೇವಿ ರೆಡಿಯಾಗಿದೆ. ಸ್ವಲ್ಪ ಗ್ರೇವಿ ಬೇಕಂತೇಳಿ ಮಾಡ್ಕೋಬೋದು, ಈ ಥರ ಗಟ್ಟಿನೂ ಮಾಡ್ಕೋಬೋದು. ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲೇ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.